ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ. Welcome to Star Digital Mahila. ಇವತ್ತು ಒಂದು ಅರ್ಧ ಕಪ್ ರವೆ ಅರ್ಧ ಕಪ್ ಹಾಲಿಂದ ಸಿಂಪಲಾಗಿ ಒಂದು ಸ್ವೀಟ್ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಕ್ಕಳಿಗೆ ಬೇಗ ಮಾಡ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲು ಇಲ್ಲಿ ನಾನು ಪಾಕ ಅಂತಂದ್ಬಿಟ್ಟು ಒಂದು ಕಪ್ಪು ಶುಗರ್ ತಗೊಂಡಿದ್ದೀನಿ ಪಾಕ ಹಿಡಿಯೋಕ್ಕೆ. ಅದಕ್ಕೆ ಒಂದೂವರೆ ಕಪ್ಪು ನೀರನ್ನು ಹಾಕ್ತಾಯಿದ್ದೀನಿ. ನೀವು ಯಾವ ಮೆಜರ್ಮೆಂಟಲ್ಲಿ ಶುಗರ್ ತಗೊಂಡಿರ್ತೀರೋ ಅದೇ ಮೆಜರ್ಮೆಂಟಲ್ಲಿ ನೀವು ಒಂದೂವರೆ ಕಪ್ಪನ್ನು ನೀರನ್ನು ಸೇರಿಸ್ಕೊಳ್ಳಿ. ಅದಾದಮೇಲೆ ನಿಮ್ಗೆ ಕಲರ್ ಬೇಕು ಅನ್ನೋಂಗಿದ್ರೆ ಮಾತ್ರ ಈ ಫುಡ್ ಕಲರ್ ಆ್ಯಡ್ ಮಾಡಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಹೆಲ್ತಿಯಾಗಿ ಮಾಡಿಕೊಡಿ. ಇಲ್ಲಿ ಕಲರ್ಫುಲ್ಲಾಗಿದ್ದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾನು ವೀಡಿಯೋಗಾಗಿ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಇನ್ನೊಂದು ಪ್ಯಾನಲ್ಲಿ ನೀವು ಈ ರೀತಿ ಒಂದು ಒಂದು ಗ್ಲಾಸ್ ಹಾಲನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕಾಯಕ್ಕೆ ಬಿಡಿ. ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ಒಂದು ಅರ್ಧ ಕಪ್ ರವೆ ತಗೊಂಡು ಸ್ವಲ್ಪ ಹಾಕಿ ಗಂಟುಗಳಿಲ್ದಿರ ಕೈ ಆಡಿಸಿ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಉಪ್ಪಿಟ್ಟು ನಾವು ಯಾವ ರೀತಿ ಕಲಿಸ್ಕೊತೀವೋ ಸೇಮ್ ಅದೇ ಪ್ರೊಸೆಸಲ್ಲೇ ಕಲಸಿದ್ದಾದಮೇಲೆ ಸ್ಟೌವ್ನ ಆಫ್ ಮಾಡಿ ಒಂದು ಪ್ಲೇಟ್ಗೆ ತಗೊಳ್ಳಿ. ಪ್ಲೇಟಿಗೆ ತುಪ್ಪ ಆಗಲಿ ಎಣ್ಣೆ ಆಗಲಿ ಸವರ್ಕೊಂಡು ಒಂದು ಪ್ಲೇಟ್ ತೆಗೆದಿಡಿ. ಈ ರೀತಿ ಚೆನ್ನಾಗಿ ನಾವು ಉಪ್ಪಿಟ್ಟು ಥರನೇ ಮಾಡ್ಕೋಬೇಕು, ಅಂದರೆ ತುಂಬ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ರೀತಿ ಒಂದು ಪ್ಲೇಟ್ ತೆಗೆದಿದ್ದಾದಮೇಲೆ ನಾನು ಇದಕ್ಕೆ ಒಂದು ತುಪ್ಪ ಸವರ್ಸ್ ಸವರ್ಕೊಂಡಿದ್ದೀನಿ ಸ್ನೇಹಿತರೆ. ಕೈಯಲ್ಲೇ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡು ನಾವು ಮೈದಾ ಹಿಟ್ಟು ಒಬ್ಬಟ್ಟು ಮಾಡೋದಕ್ಕೆ ಯಾವ ರೀತಿ ನಾವು ಮಿಕ್ಸ್ ಮಾಡ್ಕೊತೀವೋ ಆ ರೀತಿ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ನಾಟ್ಕೋಬೇಕಾಗುತ್ತೆ. ನಾದ್ಕೊಂಡಿದ್ದಾದಮೇಲೆ ಈ ರೀತಿ ನಾದ್ಕೊಂಡಿದ್ದಾದಮೇಲೆ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಈ ರೀತಿ ರೌಂಡಾಗಿ ಮಾಡ್ಕೊಂಬಿಟ್ಟು ಸೆಂಟ್ರಲ್ಲಿ ಈ ಥರ ಹೋಲ್ ಇಟ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಈ ರೀತಿ ಹೋಲನ್ನು ಆ್ಯಡ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಮಾಮೂಲಿ ನಾವು ಈ ರೀತಿ ರೌಂಡ್ ಮಾಡಿಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಹಂಗೆ ಆದರೆ ಡೈರೆಕ್ಟಾಗಿ ಹಾಕ್ಬೋದು. ನಾನು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ರೀತಿ ಒಂದು ಪೆನ್ ತಗೊಂಡು ಪೆನ್ನಿನ ಸಹಾಯದಿಂದ ಸೆಂಟ್ರಲ್ಲಿ ಈ ರೀತಿ ಹೋಲ್ ಮಾಡ್ತಾಯಿದ್ದೀನಿ. ಎಲ್ಲನೂ ಇದೇ ರೀತಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾಡೋ ಪ್ರೋಸೆಸ್ ಗೊತ್ತಾಗಬೇಕಷ್ಟೇ. ಸೊ ಸಕ್ಕರೆ ಪಾಕ ನಾನು ನಿಮಗೆ ತೋರಿಸೋದು ಮರೆತೆ. ಅದು ಒಂದೆಲೆ ಪಾಕ ಬಂದಿರಬೇಕು, ಸ್ವಲ್ಪ ತಿಕ್ಕಾಗಿದ್ದರೆ ಜಾಮೂನ್ಗೆ ಯಾವ ರೀತಿ ಪಾಕ ಹಿಡಿತೀವಿ ಸ್ವಲ್ಪ ಆ ರೀತಿ ಪಾಕ ಹಿಡ್ಕೊಂಡ್ರೆ ನಡೆಯುತ್ತೆ. ಇವಾಗ ನಾನು ಇದನ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ತೊಗೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿರಬೇಕು ಎಣ್ಣೆ, ಅದಕ್ಕೆ ಒಂದೊಂದೊಂದನ್ನೇ ಬಿಡ್ತಾಯಿದ್ದೀನಿ. ಇದು ಜಾಮೂನ್ ಥರ ದಪ್ಪ ಆಗಲ್ಲ, ಸೊ ಹಾಗಾಗಿ ನಾವು ಯಾವ ಸೈಜ್ ತೊಗೊಂಡಿರ್ತೀವೋ ಅದೇ ಸೈಜಲ್ಲೇ ಇರುತ್ತೆ. ಸ್ವಲ್ಪ ಪಾಕಕ್ಕೆ ಹಾಕೋಷ್ಟು ಸ್ವಲ್ಪ ದಪ್ಪ ಆಗುತ್ತೆ ಅಷ್ಟೇ. ಸೊ ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಸ್ವಲ್ಪ ಟರ್ನ್ ಆಗೋವರೆಗೂ ಎಣ್ಣೆಯನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ.
ನೋಡಿ, ಕಲರ್ ಟರ್ನ್ ಆಗ್ತಾಯಿದೆ. ಸ್ವಲ್ಪ ನಿಧಾನಕ್ಕೆ ರೀತಿ ಕಲಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಇದು ಕಲರ್ ಚೇಂಜ್ ಆಗಿದೆ. ನಾನು ಇವಾಗ ಒಂದೊಂದು ಪ್ಲೇಟ್ ತೆಗೆದಿಕ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಒಂದು ಪ್ಲೇಟ್ಗೆ ತೆಗೆದಿಟ್ಟು ಮಿಕ್ಕಿದ್ದೆಲ್ಲ ನೀವು ಅದೇ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕು, ನೀವು ಯಾವ ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀರೋ ಅಷ್ಟು. ಇವಾಗ ನೋಡಿ ಪಾಕ ಸ್ನೇಹಿತರೆ, ಪಾಕ ಇಟ್ಕೊಂಡಿದ್ನಲ್ಲ, ಸೊ ಅದಕ್ಕೆ ಇದೇ ರೀತಿ ಡೈರೆಕ್ಟಾಗಿ ಹಾಕ್ಬಿಡ್ತಾಯಿದ್ದೀನಿ ನಾನು ಮಾಡಿರೋ ಅಷ್ಟು. ಒಂದು ಇದನ್ನ ಎಷ್ಟಿಲ್ಲ ಅಂತಂದ್ರೂ ಕನಿಷ್ಠ ಒಂದು ಹದಿನೈದು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ನೀವು ನೆನೆಸಿಡಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ಸೋಡಾ ಆ್ಯಡ್ ಮಾಡಿಲ್ಲ, ಬೇರೆ ಏನೇ ಆ್ಯಡ್ ಮಾಡಿಲ್ಲ. ಇನ್ನೊಂದು ಮರ್ತೆ, ಪಾಕಕ್ಕೆ ಏಲಕ್ಕಿ ಪೌಡರ್ ಆ್ಯಡ್ ಮಾಡಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ನೋಡಿ ಚೆನ್ನಾಗಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇವಾಗ ನಾವು ಪಾ ಮಾಮೂಲಿ ಜಾಮೂನ್ ರೀತಿಯೇ ನಾವು ಬೌಲ್ಗೆ ಹಾಕ್ಕೊಡ್ಬೋದು ಪಾಕದ ಜೊತೆನೇ. ಇಲ್ಲ ನಮಗೆ ಅಷ್ಟು ಸ್ವೀಟ್ ಇಷ್ಟಪಡಲ್ಲ ಅನ್ನಂಗಿದ್ರೆ ನೀವು ಈ ರೀತಿ ಸಪ್ರೇಟ್ ಮಾಡ್ಕೊಂಡಾದರೂ ನೀವು ಮಕ್ಳಿಗೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಸ್ನೇಹಿತರೆ ಇವತ್ತಿನ ನಮ್ಮ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ದಿರ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಒಳ್ಳೆಯ ಅನಿಸಿಕೆ ಗುಡ್ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. Thank you for watching ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.